ಬೇಬಕ್ಕ, ಹಬ್ಬ ಎಲ್ಲ ಮುಗಿಸಿ ಆರಾಮಾಗಿ ಕುತ್ಕೊಂಡ್ಯಾ?
ಏನು? ಕಣ, ಬರೀ ಜಿಡ್ಬಾಡ್ ತಿಂದು ತಿಂದು ಶುಗರ್ 500 ಮಾಡ್ಕೊಂಡು
ಕುಕ್ರಾಡಿ ಇಕ್ಕಿದ್ದೀನಿ.
ಶುಗರ್ 500ಕ್ಕೆ ಹೋಯ್ತು. ಕುರಿ ಬಾಡ್ ತಿಂದು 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 500ಕ್ಕೆ ಹೋಯ್ತು.
ನಿಮ್ಮ ಮನೇಲಿ ಎಷ್ಟು ಕೆಜಿ ತಗೊಂಡಿದ್ರಿ?
ನಮ್ಮ ಮನೇಲಿ ಒಂದು 22 ಕೆಜಿ ಮಾಡಿದ್ದೆವು. ನಮ್ಮಲ್ಲಿ ಜಿಡ್ಡೆ ಕಣ್ಲೆ, ಹೊಸಿ ಜಿಡ್ಡು ಬಾಳೆಲ್ಲ ಹೋಗತ್ತೆ.
ನಾನು ಹೆಂಗ ತಿಂದಿದ್ದೆ ಸರಿ ಆಯ್ತು ಬಾಡ.
ಕಣ, ನೀನು ತಿನ್ನೋದು ಬಿಟ್ಟಿದ್ದೀರಾ ಅದೇ ಸರಿ.
ಬಾಡ್ ತಿನ್ನಲ್ಲ. ಹಬ್ಬಕ್ಕೆಲ್ಲ ಕೆಲಸನ ಕೆರಿಬೇಕು. ಅಕ್ಕ ಅವ್ರೂರ್ಗೆ ಹೋದ್ಲು ನನ್ನ ಸೊಸೆ. ಹಬ್ಬ 2 ದಿವಸ ಐತೆ ನನಗೆ, ಹಬ್ಬ ಒಂದು ದಿವಸ ಐತೆ ನಂಗೆ ಬಂದ್ಲು. ಅಕ್ಕ ಹೋದಳು ಅವ್ರೂರಲ್ಲಿ ಹಬ್ಬ ಮುಗಿಸ್ಕೊಂಡು. ನಾಳೆಗೆ ಹಬ್ಬ ನಂಗೆ ಬಂದ್ಲು. ಎಲ್ಲ ಕೆರೆದಿದ್ದೆ ನಾನು ಕೆಲಸನೆಲ್ಲವ. ಅವ್ರ ಕಡೆ ನೆಂಟರಿಗೆಲ್ಲ ಕರ್ದು ಹಾಕಿಳು ಊಟಕ್ಕೆ. ತುಂಬಿಕೊಂಡ್ಲು ಹೋದ್ಲಲ್ಲೇ ಹಬ್ಬ ಮುಗೀತಿದ್ದಂಗೆ.
ನಮ್ಮ ಮನೇಲಿ ಅದೇ ಕತೆ ಮಾಡ್ಯಾಳ.
ಇವೆಲ್ಲ ನೋಡಿ ಸರಿಯಾಗಿ ತರಲಿಲ್ಲ ನಾವು ಸೊಸೆದಿರ್ನ. ಒಳ್ಳೆ ಸೊಸೆದಿರ್ನ ತರಬೇಕಾಗಿತ್ತು.
ನಮ್ಮ ಮನೇಲಿ ಒಳ್ಳೆ ಕಣ. ಪಾಪ ಬರಮ್ಮ ಉಣ್ಣು ಅಂತಾಳೆ, ಬರಮ್ಮ ತಿನ್ನು ಅಂತಾಳೆ. ಶುಗರ್ ನಿನ್ಗೆ 500 ಐತೆ, ಬಿಸಿ ಮುದ್ದೆ ಮಾಡ್ಕೊಡ್ತೀನಿ ಕಣಮ್ಮ ಅಂತ. ನನ್ನ ಸೊಸೆ ಮಾತ್ರ.
ನಾವೆಲ್ಲ ನಮ್ಮ ಕಾಲದಲ್ಲೇ ಹೆಂಗೆ ಮಾಡಿವೋ ನಮ್ಮ ಅತ್ತೆದಿರಿಗೆ ಹೆದ್ರಿಕೊಂಡು ನುಗ್ಗಿವು.
ಯಾಕಮ್ಮ?
ಹೆಂಗ ಬೇಕು ನಿನ್ನ ಸೊಸೆ ಒಳ್ಳೆಳ್ಳಾಗಿರೋದಕ್ಕೆ ಹಬ್ಬ ಮಾರ್ನಮಿ ಹಬ್ಬದಿಂದ ಇಲ್ಲೇ ತೋರ್ ಮಲ್ಲೆ ಕೂತಿದ್ದೀಯ.
ಕಣವ,
ಕೆಟ್ಟಳಾಗಿದ್ರೆ ಈಗ ನನ್ನಂಗೆ ಓಡೋಗ್ಬೇಕಾಗಿತ್ತು.
ಕುರಿ ಬಾಡ್ ತಿಂದು ತಿಂದು ಅವ್ನು ಹೆಣಂಗ್ ಕಂಡ ಬಾಡು. ಅವ್ಳು 35 ಕೆಜಿ ಮಾಡಿದ್ರು ನಮ್ಮ ತಂಗಿ ಮಲ್ಲಿ.
ಹ್ಞೂ.
ಈ ತಂಗಿ ಮೇಲೆ 20 ಕೆಜಿ, ನಮ್ಮಲ್ಲಿ 22 ಕೆಜಿ, ಇಲ್ಲಿ 20 ಕೆಜಿ. ವಾರದಿಂದ ತಿಂದು ತಿಂದು ಶುಗರ್ 550 ಆಗೈತೆ.
ಎಲ್ಲ ಹಬ್ಬ ಮುಗಿದ್ವಾ? ಎಲ್ಲ ಊರವ್ವೆ?
ಅಯ್ಯೋ, ಇವತ್ತು ಮುಗ್ದು ಕಣ. ಯಾವ ಊರು ಹಬ್ಬ ಹೋಗ್ತದ?
ಇನ್ನೇನು ಹಬ್ಬನೇ ಇಲ್ವಲ್ಲ, ಇನ್ಯಾವ ಊರಿಗೆ ಹೋಯ್ತಿ? ಎಲ್ಲ ಹಬ್ಬಗಳೇ ಖಾಲಿ ಆದ್ವಲ್ಲ.
ಅಯ್ಯೋ, ಇದ್ರು ನಮ್ಮ ಮಗಳವಳೊಬ್ಳು, ಅವಳ ಮಗಳು ಕರ್ಕೊಂಡು ಬರಕ್ಲತ್ತೆ.
ಹಾಂ.
ಇನ್ನೇನು?
ನಮ್ಮ ಮನೆಯವಳು ಅಲ್ಲೇ ಹೋಗ್ಯಾಳೇನೋ ಹಬ್ಬಕ್ಕೆ, ಕಟ್ಕೊಂಡು ಹೋದ್ಲು. ಇನ್ನೂ ಬಂದವಳು ಬಂದೇ ಇಲ್ಲ ಊರಿಗೆ.
ಮದ್ದು ಹೋಗಿ ನೀನು.
ನಾನು ಹೋಗ್ಬೇಕು.
ನಾನೇ ತೀರ್ಸ್ಬಿಟ್ಟಳಮ್ಮ.
ಹ್ಞೂ. ಹಾಂ.
ನಮ್ಮ ಮನೇಲಿ ಹಂಗಲ್ಲ ಕಣಮ್ಮ. ಅಮ್ಮ, ನೀನು ಎಷ್ಟು ಇರ್ತಿದ್ವಾರಮ್ಮ ಅಂತ.
ಅದಕ್ಕೆ ನೀನು 8 ದಿವಸ ಆದರೂ ಊರಿಗೆ ಹೋಗಿಲ್ಲ. ನಾನು ನೋಡಿ ಬೆಳಗ್ಗೆ ಬರಬೇಕು, ಸಾಯಂಕಾಲ ಹೋಗ್ಬೇಕು ಹಾಲು ಕರಿ.
ನಮ್ಮ ಮನೆಗವ್ರನ್ನೂ ಶುಗರ್ ನಿನಗೆ ಜಾಸ್ತಿ ಟೆನ್ಷನ್ ಕೊಡಲ್ಲ, ಚೆನ್ನಾಗಿರೇ, ಬೇಜಾರು ಜಾಸ್ತಿ ಟೆನ್ಷನ್ ತಗೋಬೇಡ ಅಂತೈತೆ ನಮ್ಮ ಮನೆಗೌಡ್ರು.
ಹ್ಞೂ. ನೋಡು, ನಿಮ್ಮ ಗೌಡ್ರು ಚೆನ್ನಾಗಿ ನೋಡ್ಕೊತಾರೆ ಹಂಗಾರೆ.
ಅಯ್ಯೋ, ಏನೋ ಚೆನ್ನಾಗಿ ನೋಡ್ಕೊತಾರೆ ಕಣ. ತ್ವಾಟಕ್ಕೆ ಸಕ್ಲ ಕಣೇ, ಕಡ್ಡಿ ಚುಚ್ಕೊತವೆ ಕಾಲಿಗೆ, ಹುಷಾರು ಅಂತ.
ನಮ್ಮ ಮನೇಲಿ ಹಂಗಲ್ಲ, ತಿಂಡಿ ಅಷ್ಟೊತ್ತಿಗೆ ಹಾಲು ಕರೆದು ಕಸ ಹಾಕಿ ಕಡ್ಡಿ ತಗೊಂಬಂದು, ನಾನು ಎಲ್ಲಾರ ಹೋದರೆ ನಾನೇ ಕಡ್ಡಿ ಕಡಿಬೇಕು.
ಹಂಗೆ ಮಾಡ್ಬೇಕು.
ಆ ಕಡ್ಡಿ ಕಡ್ದಾಕ್ತಿದ್ದಂಗೆ ಒಂಚೂರು ತಿನ್ನಕ್ಕೆ ಹಾಕ್ತಾಳೆ.
ಹ್ಞೂ ಹ್ಞೂ
ತಿಂದ್ಬಿಟ್ಟು ತಿರ್ಗಾಲೆ ಬಟ್ಟೆ ತುಂಬಿಕ್ಕಿರ್ತಾಳೆ.
ಹ್ಞೂ
ಬಟ್ಟೆ ಒಕ್ಕೊಂಬರ್ಬೇಕು.
ಆ ಬಟ್ಟೆ ಒಕ್ಕೊಂಬಂದು ಅಲ್ಲೇ ಒಣ ಹಾಕೋಷ್ಟೊತ್ತಿಗೆ ಎಮ್ಮೆಲೆ ಬಡ್ಕೊತಾ ಇರ್ತವೆ, ಎಮ್ಮೆ ಆಡು.
ನಮ್ಮನೆ. ಹ್ಞೂ.
ಆವಾಗ ಹೊಡ್ಕೊಂಡು ಹೋಗ್ಬೇಕು.
ನಮ್ಮಲ್ಲೂ ಆಡೈತೆ ಕಣೆ, ಒಂದು ಜೊತೆ ದನವೇ ಒಂದು ಆಡೈತೆ.
ಅವು ಹೊಡ್ಕೊಂಡು ಹೋಗಿ ಮೇಯ್ಸ್ಕೊಂಬಂದು ತಿರ್ಗವ ಆ ಮಗು ಎತ್ಕೋಬೇಕು ಅಲ್ಲೇ. ತಳಮ್ಮ ಮಗು ಎತ್ಕ ಅಂತ ಕೊಡ್ತಾಳೆ.
ಹ್ಞೂ.
ಇನ್ನೂ ಎಮ್ಮೆ ತಲೆಯಿಂದ ಬತ್ತಿದ್ದಂಗೆ.
ಹ್ಞೂ, ಒಳ್ಳೆ ಸೊಸೆ ತಂದಿದ್ದೆ ಬಿಡು.
ಅಯ್ಯೋ, ರೋಜ್ ಸಿಗ್ತಾಳೆ ಕಣೇ ಅಂತ ಈ ಕಾಟ ಕೊಡ್ತಾಳೆ.
ನಿಮ್ಮ ಅಕ್ಕಿಲ್ವಾ?
ನಾನು ಮಾತಾಡೋಂಗಿಲ್ಲ, ಏನೂ ಇಲ್ಲ. ಏನು ಮಾಡೋಣ?
ನಿಮ್ಮ ಅಕ್ಕ ನಿಮ್ಮ ಅಕ್ಕ ಮಕ್ಳಿದ್ರಲ್ಲಿ ಇಲ್ವಾ?
ಅವ್ರು ಯಾವಾಗಲೂ ಅವ್ರು ಊರಿಗೆ ಬಂದು ಕುತ್ಕೋತಾರಲ್ಲ, ಮೇಗ್ಲಳ್ಳಿಗೆ ಹೋಗ್ತಾರೆ ಕುತ್ಕೋತಾರಲ್ಲ, ನಾನಿನ್ನೇನು ಮಾಡೋಣ?
ಯಾ ಊರಿಗೆ ಹೋಗ್ತಾರೆ.
ಹ್ಞೂ, ಅವನೊಬ್ಬ ಯಾವಾಗಲೂ ಹೆಂಡ್ತಿಂದೇ ಸೆರ್ಗಿಡ್ಕೊಂಡು ಓಡಾಡ್ತಿರ್ತಾನೆ.
ಹ್ಞೂ. ಚೆನ್ನಾಗಿ ಚೆನ್ನಾಗಿ ಬುಟ್ಕೊಳ್ಕೊಂಡು ಬಿಡಂಗ.
ನಾನು ಎಲ್ಲ ನೋಡ್ಕೋಬೇಕು. ಹ್ಞೂ ಕಣೆ.
ನಮ್ಮನೆ ನಿಲ್ಲವ.
ನಿಮ್ಮನೇಲಿ ಹೊಡಿತಾನಾ?
ಹ್ಞೂ, ಹೊಡಿಯಕ್ಕೂ ಚೆನ್ನಾಗಿ ನೋಡ್ಕೊತಾನೆ. ಈಗ ಹೊಡೆದಿದ್ದಾರ ಕಿತ್ತಾಕೊಂಡು ಹೇಳ್ತಾರೆ.
ಓ, ಅದೊಂದು ಭಯ ತೋರಿಸ್ತಾರಲ್ಲವ, ಬಿಟ್ಬಿಟ್ಟು ಹೋಯ್ತಾರೆ.
ಅವ್ರನ್ನ ನಯಸ ನೋಡ್ತಾರೆ.
ಅದಕ್ಕೆ ನಾನು ಏನೂ ಮಾತಾಡಲ್ಲ.
ಹ್ಞೂ.
ಹೆಂಗಾರ ಮಾತ ಮಾಡ್ಕೊಳ್ಳಿ, ಗಂಡ ಹೆಂಡ್ತಿ ಅಂತೇವೆ.
ಹ್ಞೂ.
ಹಾಕಿದ ಕೆಲಸ ಮಾಡ್ತೀನಿ, ಕೊಟ್ಟಿದ್ದೊಂಚೂರು ತಿಂತೀನಿ, ಮನಿಕತ್ತೀನಿ.
ಹ್ಞೂ. ಹ್ಞೂ.
ಇನ್ನೇನು ಮಾಡೋಣ?
ಏನು ಮಾಡಂಗಿಲ್ಲ.
ಹಂಗೆ ಹೊಂದ್ಕೊಂಡು ಹೋದರೆ ಸಂಸಾರ, ಇಲ್ಲ ಅಂದರೆ ಅಯ್ಯೋ ಓಡ್ಸೋಳು ಅಂತಲೇ ಸೊಸೆಯ ಅಂತಾರೆ.
ಹ್ಞೂ. ಓ, ಜನ ಒಂದು ಅಂದ್ರೆ ಎರಡು ಅಂತಾರೆ.
ನಾನೆಲ್ಲಾರ ಹೋದ್ರೆ ಅತ್ತೆ ಓಡ್ಸೋರಂತೆ ಅಂತಾರೆ. ಯಾಕೆ ಬೇಕು ಜನದ ಬಾಯಿಗೆ ಬಿಡಬಾರ್ದು ಅಂದ್ಬಿಟ್ಟು.
ಅಯ್ಯೋ, ಏನು ಬರ್ತಾರೆ ಸುಮ್ಮನೆ.
ಅದಕ್ಕೆ ನಾನು ಎಲ್ಲೂ ಬರಲ್ಲ.
ನಮ್ಮೂರಲ್ಲಿ ಒಬ್ಬರು ಅವ ಇನ್ ಸೊಸೆ ಹೋದ್ಲು ಅಂತಾರೆ. ಚಂದ ಚಂದ ಸೊಸೆದು ಹೋಗಳೆ ಅಂತಾರೆ.
ಅದೇ.
ಯಾಕೆ ಬೇಕು?
ಯಾಕೆ ಬೇಕು ಸುಮ್ಮನೆ? ಓರ್ ಹೆಂಗೆ ಮಾಡ್ತಾರೆ ಹಂಗೆ ಸುಮ್ಮ ಹೊಂದ್ಕೊಂಡು ಹೋಗೋದು.
ಒಂದು ಚರ್ಚ್ಕೊಂಡು ಹೋಗೋದು, ಒಂದು ಚರ್ಚ್ಕೊಂಡು ಹೋಗ್ಬೇಕು ಅಂತಾಳೆ.
ಇನ್ನೇನೈತೆ, ಅನುಸರಿಸ್ಕೊಂಡು ಹೋಗೋದು. ಕಾಲ ಮುಗೀತಾ ಬತ್ತು.
ಹ್ಞೂ, ಸೊಸೆರು ಮುಂದೆ ಸುತ್ತಾರೆ.
ಹ್ಞೂ, ಇವರಿಬ್ಬರು ಅವರಲ್ಲವ, ಯಪ್ಪ, ಇವ್ರು ಸೊಸೆಯರ್ ತಂದು ಬೇಡ ಕಣವ್ವ, ಇವನು ಹೆಂಡ್ತಿ ಬೇಡ ಅತ್ಲಕ್ಕೆ.
ಹ್ಞೂ. ಹ್ಞೂ. ಹ್ಞೂ.